ಹಾಯ್ ಫ್ರೆಂಡ್ಸ್, ಬೆಳಗ್ಗಿನ ವಿಡಿಯೋ ಇದು. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಒತ್ತಿನ ಒತ್ತಿನೇ ನಮ್ಮ ಕಡೆ ಎಲ್ಲ ಎದ್ದು ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಾರೆ, ಮನೆ ಕೆಲಸ ಮಾಡ್ತಾರೆ. ನಾನು ಎದ್ದು ಒತ್ತಿನ ಒತ್ತಿನೇ ದೇವ್ರಿಗೆ ಪ್ರೇಯರ್ ಮಾಡಿಬಿಟ್ಟು ಬಾಗಿಲಿಗೆ ನೀರು ಹಾಕ್ಬಿಟ್ಟು ಬಂದು ಕಾಫಿ ಇಕ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಸಾಮಾನುಗಳೆಲ್ಲ ತೊಳೆಯೋಣ ಅಂತ ಎಲ್ಲ ಎತ್ತಾಕಿದ್ದೀನಿ. ರಾತ್ರಿಯೇ ತೊಳೆದಿದ್ದೆ, ಆದರೆ ರಾತ್ರಿ ತಿಂದಿರೋ ಏನಾರು ಅಷ್ಟು ಇದ್ದವು, ಅದನ್ನು ಬಾಗಿಲು ತೊಳೆದ್ಬಿಟ್ಟು ಬಂದು ಆಮೇಲೆ ತೊಳ್ದಾಕೋಣ ಅಂತ ಪಾತ್ರೆಗಳ ಮೇಲೆಲ್ಲ ನೀರು ಹಾಕ್ಬಿಟ್ಟು ಹೋಗಿ ಬಾಗಿಲೆಲ್ಲ ತೊಳೆದ್ಬಿಟ್ಟು ಬಂದೆ. ಬಾಗಿಲು ತೊಳ್ಕೊಂಡು ಬಂದಮೇಲೆ ರವಷ್ಟು ಕಾಫಿ ಇಕ್ಕೊಂಡು ಕುಡಿದ್ಬಿಟ್ಟು ಸಾಮಾನುಗಳೆಲ್ಲ ತೊಳೆದ್ಬಿಟ್ಟು ಜೋಡಿಸ್ಬಿಟ್ಟು ಮೂಲೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗಬೇಕು. ಅಡುಗೆ ಅನ್ನಕ್ಕೆ ಇಕ್ಕಿದ್ದೀನಿ. ಅನ್ನಕ್ಕಿಕ್ಕಿ ತೊಗರಿ ಪರ್ಪು ಸಾರು ಮಾಡಿದ್ದೀನಿ. ಬಲು ಚೆಂದಾಗೈತೆ. ಉರ್ಲಿಗಡ್ಡೆ, ಬೀನ್ಸು, ಆಮೇಲೆ ಮುಳ್ಳಂಗಿ, ಬದ್ನೆಕಾಯಿ ಎಲ್ಲ ಹಾಕಿ ಸಾರು ಮಾಡಿದ್ದೆ, ಅನ್ನಕ್ಕೆ ಇಕ್ಕಿದ್ದೆ. ಯಜಮಾನ್ರಿಗೆ ಊಟ ಹಾಕಿ ಕೊಟ್ಬಿಟ್ಟು ಇವಾಗ ಆಮೇಲೆ ಸ್ನಾನಕ್ಕೆ ಹೋಗಬೇಕು. ಸ್ನಾನ ಮಾಡ್ಕೊಂಬಂದು ಅಂಗಡಿಗೆ ಹೋಗಬೇಕು. ಯಾರೆಲ್ಲ ಮನೆಗೆ ಹೆಣ್ಮಕ್ಳು ಎಷ್ಟು ಕಷ್ಟಪಡ್ತೀರಾ ಅಂತ ಕಮೆಂಟ್ ಮಾಡಿರಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಯಾವಾಗೂ ನಮ್ಮ ಹೆಣ್ಮಕ್ಳು ದುಡಿಬೇಕಾ, ಕಷ್ಟಪಡಬೇಕು. ನನಗೆ ದುಡಿಯೋದಂದರೆ ಇಷ್ಟ, ಒಂದಿನ ಕೂಡ ಸುಮ್ಮನೆ ಇರೋದು ಇಷ್ಟ ಆಗಲ್ಲ ನನ್ಗೆ. ನಿಮ್ಗೆ ಹೆಂಗೆ ಕಾಮೆಂಟ್ ಮಾಡಿರಿ.
ಹೊತ್ತಿನ ಎದ್ದು ಮನೆಗಿರೋ ಕೆಲಸಗಳೆಲ್ಲ ಮಾಡಬೇಕು. ಮನೆ ಗುಡಿಸಿ, ಮನೆ ಒರೆಸಿ, ಬಟ್ಟೆಗಳು ಮಿಷಿನ್ಗೆ ಹಾಕಿ ಒಣಗಾಕಿ, ಮನೆ ಬಾಗಿಲು ತೊಳ್ದು, ಮಕ್ಳಕ್ಕೆ ಊಟ್ಗಳ್ಗೆ ರೆಡಿ ಮಾಡಿ, ಯಜಮಾನ್ರಿಗೆ ಊಟ್ಗಳ್ಗೆ ರೆಡಿ ಮಾಡಿ, ನಾನು ಎಲ್ಲ ಸ್ನಾನ ಮಾಡಿಕೊಂಡು ತಿಂದು ರೆಡಿಯಾಗಿ, ಅಜ್ಜಿ ಅದೇ ಅದಕ್ಕೆ ರೆ ಅದಕ್ಕೆ ಊಟಕ್ಕೆಲ್ಲ ರೆಡಿ ಮಾಡಿ, ಮನೆಗೆ ನಾಲ್ಕು ನಾಯಿಗಳವೆ, ಅವುಗಳ್ಗೆ ಎಲ್ಲ ಊಟಕ್ಕೆ ರೆಡಿ ಮಾಡಿ, ನಾನು ಅಂಗಡಿಗೆ ಹೋಗಿ ಮತ್ತು ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದು ತಿರ್ಗಾ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ತಿಂದು ಹೋಗಿ ಅಂಗಡಿನಾಗ ತಿರ್ಗಾ ಕೆಲಸ ಮುಗಿಸ್ಕೊಂಡು ರಾತ್ರಿಗೆ ಬಂದು ತಿರ್ಗಾ ರಾತ್ರಿಗೆ ಅಡುಗೆ ಮಾಡಿ ಹನ್ನೆರಡು ಗಂಟೆ ಆಗ್ತದೆ ನಾನು ಮಲಗೋ ಪಟ್ಟಿಗೆ ಫ್ರೆಂಡ್ಸ್. ಯಾರೆಲ್ಲ ಇಷ್ಟು ಕಷ್ಟಪಡ್ತೀರಾ ಅಂತ ನನಗೆ ಕಾಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಾಗ ಸಿಗೋಣ. Okay, bye friends. ಒತ್ತಿನ ಒತ್ತಿನೇನೆ ರೆಡಿಯಾಗಿ ಎಲ್ಲ ಕೆಲಸ ಮಾಡಿಬಿಟ್ಟು ಅಂಗಡಿಗೆ ಬರ್ತಾಯಿದ್ದೀನಿ. ಅಂಗಡಿಗೆ ಆಟೋನಾಗ ಬರ್ತಾಯಿದ್ದೀನಿ. ನಾನು, ನಮ್ಮ ಯಜಮಾನ್ರು, ಮಗನು ಅಂಗಡಿಗೆ ಬರ್ತಾಯಿದ್ದೀರಿ. ಅಂಗಡಿನಾಗ ಜಾಸ್ತಿ ಕೆಲಸ ಅದೇ, ಕೆಲಸದವರೆಲ್ಲ ಕೆಲಸ ಮಾಡ್ತಾವ್ರೆ. ಇದು ನಮ್ಮೂರ್ಗೆ ಹೋಗೋ ದಾರಿ ಇದು. ಹೈವೇ ಅಂತ, ಹೈವೇ ಅತ್ತಿಬೆಲೆ ಆನೇಕಲ್ ಹೈವೇ ಇದು. ಅತ್ತಿಬೆಲೆ ಆನೇಕಲ್ ಹೈವೇ ನೋಡ್ಬೋದು. ನೋಡ್ರಿ, ನಮ್ಮ ಗೇಟಾಗೆಲ್ಲ ಅಂಗಡಿ ಸಿಗ್ತದೆ. ರೋಡ್ ಸೈಡ್ ಎಲ್ಲ ಅಂಗಡಿಗಳಿರ್ತವೆ.